ಸೊ ಅಸ್ತಮಾ ಆ್ಯಂಡ್ ಅಲರ್ಜಿ ಅಂತ ಹೇಳಿ ಬೇರೆ ಕಡೆ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ. ಸಡನ್ ಆಗಿ ಅವರು ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗ್ಬೋದಾ ಅಥವಾ ಏನಾದರೂ ಸಮಸ್ಯೆ ಉಂಟಾಗುತ್ತಾ?
Definitely they can switch on.
Okay.
ಜನ ಎವ್ರಿ ಕೇಸಲ್ಲೂ ಕೂಡ ಸ್ವಿಚ್ ಆನ್ ಆಗಬೇಕಾದಾಗ ಅದಕ್ಕೆ ಮೊದಲು ಅವ್ರು ಫಸ್ಟ್ ಕನ್ಸಲ್ಟೇಷನ್ ತೊಗೊಂಡಾಗ ಅವರೆಲ್ಲ ಹಿಸ್ಟ್ರಿ ಅನಾಲಿಸಿಸ್ ಮಾಡಿ definitely our expert doctors will guide them, help them and ಅದನ್ನು ಮೆಡಿಸಿನ್ ದ್ವಾರ ಮ್ಯಾನೇಜ್ ಮಾಡೋಕ್ಕೂ ಅನುಕೂಲಕರವಾಗಿರುತ್ತೆ.
ಓಕೆ ಡಾಕ್ಟರ್, ಮಾತನಾಡೋಣ. ಇದೀಗ ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಚೈತ್ರ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್, ನಾವು ಕೆಂಗೇರಿಯಿಂದ ಫೋನ್ ಮಾಡ್ತೀವಿ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಾಂ, ಓಕೆ.
ಹೇಳಿ ಚೈತ್ರ ಅವರೇ.
ಹಲೋ ಮೇಡಮ್, ನನಗೆ ಆಸ್ತಮಾ ಅದೇ ಬೇಸಿಗೆ ಟೈಮಲ್ಲಿ ಜಾಸ್ತಿ ಇರುತ್ತೆ.
ಓಕೆ.
ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಜಾಸ್ತಿ ಇರಲ್ಲ. ಮತ್ತು ಇವಾಗ ಇದು 6 ಮಂತ್ ಆಗಿದೆ, ಪ್ರೆಗ್ನೆಂಟ್ ಇದ್ದೀನಿ.
ಓಕೆ ಓಕೆ ಅಮ್ಮ. ಸೊ ಮೆಡಿಸಿನ್ಸ್ ಈಗ ಎಪಿಸೋಡ್ಸ್ ಏನಾರು ಇದೆಯಾ? ಆರಾಮಾಗಿದೆಯಾ? ಪ್ರೆಗ್ನೆನ್ಸಿ ಏನಾರು ಡಿಸ್ಕಂಫರ್ಟ್ಸ್ ಆಗ್ತಿದೆಯಾ?
ಮೇಡಮ್, ನನಗೆ ಆಸ್ತಮಾ ಇದೆ, ಅಲರ್ಜಿ. ಅದೇ ಬೇಸಿಗೆ ಟೈಮಲ್ಲಿ ಜಾಸ್ತಿ ಇರುತ್ತೆ ಮೇಡಮ್. ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಇರಲ್ಲ. ಆದರೆ ಧೂಳಲ್ಲಿ ಮತ್ತು ಬೇಸಿಗೆ ಟೈಮಲ್ಲೆಲ್ಲ ಜಾಸ್ತಿ ಇರುತ್ತೆ.
ಓಕೆ. Okay, so in that case ನಿಮ್ಮಲ್ಲಿ ಈಗ ಒಂದು ಟೆಂಡೆನ್ಸಿ ಇದೆ ಅಂತಂದಾಗ ಈಗ ತೊಂದರೆ ಆಗ್ತಿಲ್ಲ, ಬೇಸಿಗೆಗೆ ಬಂದಾಗ ತೊಂದರೆ ಆದಾಗ ಮ್ಯಾನೇಜ್ ಮಾಡೋಣ ಅನ್ನೋ ಅಂಥದ್ದು ಕೆಲವೊಂದು ಥಾಟ್ ಇರುತ್ತೆ.
ಹಾಂ ಮೇಡಮ್.
ಬಟ್ ಯಾಕಾದರೂ ಸಫರ್ ಆದರೂ ಆಗಬೇಕು, ಯಾವುದೇ ಸೀಸನ್ನಲ್ಲಾದರೂ ಸಫರಿಂಗ್ ಆಗದೆ ಇರೋ ಥರ ನಿಮ್ಮದೇ ದೇಹದ ರಿಸ್ಪಾನ್ಸನ್ನು ಸ್ಟೆಬಿಲೈಸ್ ಮಾಡಲಿಕ್ಕೆ ಹೋಮಿಯೋಪತಿ ಔಷಧಿಗಳಿರುತ್ತೆ.
ಹ್ಞೂ. ಹ್ಞೂ.
ನೀವೀಗ ಕ್ಯಾರಿಂಗ್ ಇದ್ದೀರಾ ಅಂತ ಹೇಳ್ತೀರಾ, ಇವನ್ ವಿತ್ this situations homeopathy ಔಷಧಿ ಬೆಳೆಯೋ ಮಗುಗೆ ಯಾವುದೇ ರೀತಿ ಹಾರ್ಮ್ ಮಾಡದೆ ನಿಮ್ಮ ದೇಹಕ್ಕೆ ಅನುಕೂಲಕರವಾಗಿ ಕೂಡ ಇರುತ್ತೆ.
ಹಾಂ. ಹ್ಞೂ.
ಇನ್ ಕೇಸ್ ಏನಾದ್ರು ಟ್ರಬಲ್ಸ್ ಅನ್ನಿಸ್ತಾ ಇದೆ ನಿಮಗೆ, ಅಥವಾ ನೀವು ಅದರಿಂದ ಸಫರಿಂಗ್ ಹಾಗೆ ಪ್ರತಿ ವರ್ಷ ನಾನು ಸಫರ್ ಆಗಬಾರ್ದು ಸಮ್ಮರಲ್ಲಿ ಅಂತಂದರೆ, ನೀವು ಕರೆಕ್ಷನ್ಗೋಸ್ಕರ ನಮ್ಮ ಹತ್ತಿರದ ಬ್ರಾಂಚಿಗೆ ನೀವು ವಿಸಿಟ್ ಮಾಡಿ, ನೀವು ಟ್ರೀಟ್ಮೆಂಟ್ ಬೇಕು ಅಂದರೆ ತಗೊಳ್ಬಹುದು.
ಹಾಂ.
ಅದರಿಂದ ನಿಮಗೆ ಎಷ್ಟೋ ರಿಲೀಫ್ ಸಿಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.